ಕರ್ನಾಟಕದಲ್ಲೊಂದು ರಿಪಬ್ಲಿಕ್ ಆಫ್ ಬಳ್ಳಾರಿ ಅಂತ ಇತ್ತು. ಅಲ್ಲಿ ರೆಡ್ಡಿ ಬ್ರದರ್ಸ್ ಆಡಿದ್ದೇ ಆಟ, ಅವರು ಹೇಳಿದ್ದೇ ಕಾನೂನು ಎಂಬ ಪರಿಸ್ಥಿತಿ ಒಂದು ಕಾಲದಲ್ಲಿ ಇತ್ತು. ಆ ಬಳ್ಳಾರಿ ರಿಪಬ್ಲಿಕ್ ಅನ್ನ ಒಡೆದು ಹಾಕಿದ್ದು ಸಿದ್ದರಾಮಯ್ಯನವರು. ಆ ಇತಿಹಾಸ ನಮಗೆಲ್ಲ ಗೊತ್ತೇ ಇದೆ. ಆದರೆ ಅದೇ ಸಿದ್ದರಾಮಯ್ಯನವರು ಸಿಎಂ ಆಗಿರುವ ಕಾಲದಲ್ಲಿ ಕರ್ನಾಟಕದಲ್ಲಿ ಮತ್ತೊಂದು ರಿಪಬ್ಲಿಕ್ ತಲೆ ಎತ್ತಿದೆ. ಅದುವೇ Belthangady republic, republic of Belthangady, Harish Poonja ಅವರ ಬೆಳ್ತಂಗಡಿ ರಿಪಬ್ಲಿಕ್.
ಜಾಸ್ತಿ ಮಾಡಿದ್ರೆ ಜಾಗ್ರತೆ ನೀವು. ಏನ್ ನಿಮ್ಮ ಅಪ್ಪನ ತಿಳ್ಕೊಂಡಿದ್ರ ನೀವು? ಒಂದು ಸ್ಟೇಷನ್ ಅಂತ ಹೇಳಿದ್ರೆ ಎಲ್ಲ ನಿಮ್ಮ ಅಪ್ಪನ ಮನೆ ಆಸ್ತಿ ತಿಳ್ಕೊಂಡಿದ್ದೀರಾ? ಪೊಲೀಸ್ ತಕಲ್ಲ ಕವಲಲ್ಲಿ ಬರ್ತಾರಲ್ಲ, ಯಾರು ರೆಡಿ ಇಲ್ಲ ಅಂತ ಬರ್ಪನೆ ಈ ಸಂದರ್ಭ ಬಂದ.
ಈ ರಿಪಬ್ಲಿಕ್ ಆಫ್ ಬೆಳ್ತಂಗಡಿಯಲ್ಲಿ BJP ಶಾಸಕ ಹರೀಶ್ ಪೂಂಜಾ ಮತ್ತು ಅವರ ಬೆಂಬಲಿಗರು ಆಡಿದ್ದೇ ಆಟ ಎಂಬಂತಾಗಿದೆ. ಅಲ್ಲಿ ಹರೀಶ್ ಪೂಂಜಾ ಮತ್ತು ಅವರ ಬೆಂಬಲಿಗರಿಗೆ ಕಾನೂನು ಕಟ್ಟಲೆಗಳು ಅನ್ವಯವಾಗಲ್ಲ. ಈ ಬೆಳ್ತಂಗಡಿ ರಿಪಬ್ಲಿಕ್ನಲ್ಲಿ ರಾಜ್ಯ ಸರ್ಕಾರಕ್ಕೆ, ಜಿಲ್ಲಾಡಳಿತಕ್ಕೆ, ಗೃಹ ಇಲಾಖೆಗೆ, ಕಂದಾಯ ಇಲಾಖೆಗೆ ಬೆಲೆಯೇ ಇಲ್ಲ. ಬೆಳ್ತಂಗಡಿಯಲ್ಲಿ ಕಾನೂನು ವ್ಯವಸ್ಥೆಗೂ ಯಾವುದೇ ಕಿಮ್ಮತ್ತಿಲ್ಲ. ಹರೀಶ್ ಪೂಂಜಾ ಮತ್ತು ಅವರ ಬೆಂಬಲಿಗರು ಏನ್ ಹೇಳ್ತಾರೋ ಅದಕ್ಕೆ ವ್ಯವಸ್ಥೆ ತಲೆಬಾಗ್ಬೇಕು. ಬೈದ್ರೆ ಬೈಸ್ಕೊಳ್ಬೇಕು, ಹೊಡೆದ್ರೆ ಹೊಡೆಸ್ಕೊಳ್ಬೇಕು. ಬೆಳ್ತಂಗಡಿ ರಿಪಬ್ಲಿಕ್ನಲ್ಲಿ ಹರೀಶ್ ಪೂಂಜಾ ಕಾನೂನು ವಿರೋಧಿಯಾಗಿ ನಡೆದುಕೊಳ್ತಾರೆ, ಕಾನೂನನ್ನ ಕೈಗೆತ್ತಿಕೊಳ್ತಾರೆ, ಅಪರಾಧ ಮಾಡಿದವರನ್ನ ಬೆಂಬಲಿಸ್ತಾರೆ, ಪೊಲೀಸರಿಗೆ ಧಮಕಿ ಹಾಕ್ತಾರೆ, ಅಧಿಕಾರಿಗಳನ್ನ ಹೀನಾಯವಾಗಿ ಬೈತಾರೆ, ಪೊಲೀಸ್ ಠಾಣೆಯನ್ನೇ ಸುಡುವ ಬೆದರಿಕೆ ಹಾಕ್ತಾರೆ. ಆದ್ರೆ ಅವರ ವಿರುದ್ಧ ಯಾವುದೇ ಕಾನೂನು ಕ್ರಮಗಳು ಜರುಗೋದಿಲ್ಲ. ಯಾಕೆಂದ್ರೆ ರಿಪಬ್ಲಿಕ್ ಆಫ್ ಬೆಳ್ತಂಗಡಿಯಲ್ಲಿ ಪೂಂಜಾ ವಿರುದ್ಧ ಯಾವುದೇ ಕ್ರಮಗಳನ್ನ ಸರ್ಕಾರ ತೆಗೆದುಕೊಳ್ಳುವಂತಿಲ್ಲ. ಅಲ್ಲಿ ಸರ್ಕಾರ ಪೂಂಜಾ ಮುಂದೆ ಶರಣಾಗಿ ಕೂತಿದೆ. ಹರೀಶ್ ಪೂಂಜಾ ವಿರುದ್ಧ ಜಾಮೀನು ರಹಿತ ಸೆಕ್ಷನ್ಗಳಡಿ ಕೇಸ್ ದಾಖಲಿಸಿದ್ರು ಅವರನ್ನ ಟಚ್ ಮಾಡುವ ಧೈರ್ಯ ಈ ಸರ್ಕಾರಕ್ಕೆ ಇಲ್ಲ. ಹರೀಶ್ ಪೂಂಜಾ ಅವರನ್ನ ಬಂಧನ ಮಾಡಬೇಕಾದ ಪೊಲೀಸರು ಅವರಿಗೆ ಸ್ಟೇಷನ್ ಬೇಲ್ ಕೊಟ್ಟು ಮನೆಗೆ ಕಳಿಸ್ತಾರೆ. ಪೂಂಜಾ ವಿರುದ್ಧ IPC section 353 ಅಡಿ ಕೇಸ್ ದಾಖಲಾಗಿದೆ. ಪುನರಾವರ್ತಿತ ಅಪರಾಧ ಮಾಡಿದ್ದಕ್ಕೆ ಮತ್ತೊಂದು ಕೇಸ್ ಕೂಡ ಇದೆ. ಇದು ನಾನ್ ಬೇಲೇಬಲ್ ಕೇಸ್. ಆದರೂ ಅವರನ್ನ ಸ್ಟೇಷನ್ ಬೇಲ್ ಕೊಟ್ಟು ಬಿಟ್ಟು ಬಿಡಲಾಗಿದೆ. ಜೈಲು ಸೇರ್ಬೇಕಾಗಿದ್ದ ಪೂಂಜಾ ಈಗ ಹಾಯಾಗಿ ಮನೆಯಲ್ಲಿ ನಿದ್ದೆ ಹೊಡಿತಾ ಇದ್ದಾರೆ. ಅಂದ್ರೆ ಗೃಹ ಇಲಾಖೆ ಮತ್ತು ದಕ್ಷಿಣ Kannada ಜಿಲ್ಲಾ ಪೊಲೀಸ್ ವ್ಯವಸ್ಥೆ ಹರೀಶ್ ಮುಂದೆ ಶರಣಾಗಿ ಕೂತಿದೆ ಅಂತ ಅರ್ಥ. ಇಲ್ಲಿ ಹರೀಶ್ ಪೂಂಜಾ ವಿರುದ್ಧ ಕ್ರಮ ತೆಗೆದುಕೊಳ್ಳಲು ಮುಂದಾಗಿದ್ದ ಪೊಲೀಸರ ಕೈಗಳನ್ನ ಕಟ್ಟಿ ಹಾಕಲಾಗಿದೆ. ಪೂಂಜಾ ಅವರನ್ನ ಬಂಧಿಸಲು ಮುಂದಾಗಿದ್ದ ಪೊಲೀಸರನ್ನ ತಡೆಯಲಾಗಿದೆ. ಹಾಗಿದ್ರೆ ತಡೆದವರು ಯಾರು? ರಿಪಬ್ಲಿಕ್ ಆಫ್ ಬೆಳ್ತಂಗಡಿಗೆ ಕಾವಲಾಗಿ ನಿಂತಿರುವ ಆ ಶಕ್ತಿ ಯಾವುದು? ಜನರಿಗೆ ಈ ಸತ್ಯ ಗೊತ್ತಾಗಬೇಕಾಗಿದೆ. ಬೆಳ್ತಂಗಡಿ ಪೊಲೀಸರು ನಿನ್ನೆ ಪೂಂಜಾ ಅವರ ಮನೆಗೆ ಹೋಗಿದ್ರು. ವಿಚಾರಣೆಗಾಗಿ ಪೂಂಜಾ ಅವರನ್ನ ಠಾಣೆಗೆ ಕರೆತರಲು ಮುಂದಾಗಿದ್ರು.
ಅಷ್ಟರಲ್ಲಿ ಬೆಳ್ತಂಗಡಿ ರಿಪಬ್ಲಿಕ್ನ ಶಕ್ತಿಗಳು ಸೇರಿಕೊಂಡು ಪೊಲೀಸರಿಗೆ ತಡೆಯಾದ್ರು. ಆದರೂ ಪೊಲೀಸರು ಧೃತಿಗೆಟ್ಟಿರ್ಲಿಲ್ಲ. ಪೂಂಜಾ ಅವರನ್ನ ಠಾಣೆಗೆ ಕರೆದುಕೊಂಡು ಹೋಗಲು ಸಜ್ಜಾಗಿದ್ರು. ಅದಕ್ಕಾಗಿ ದೊಡ್ಡ ಪೊಲೀಸ್ ಬಲವನ್ನ ನಿಯೋಜನೆ ಮಾಡಲಾಗಿತ್ತು. ಅಷ್ಟರಲ್ಲಿ ಯಾವುದೋ ಶಕ್ತಿಗಳು ಹರೀಶ್ ಪೂಂಜಾ ಅವರನ್ನ ರಕ್ಷಿಸಿದೆ. ಪೊಲೀಸರನ್ನ ವಾಪಸ್ ಹೋಗುವಂತೆ ಸೂಚನೆ ನೀಡಿದ್ದಾರೆ. ಹರೀಶ್ ಪೂಂಜಾ ಅವರನ್ನ ಕರೆದುಕೊಂಡು ಹೋಗಲು ಬಂದಿದ್ದ ಪೊಲೀಸರು ಒಲ್ಲದ ಮನಸ್ಸಿನಿಂದಲೇ ವಾಪಸ್ ಹೋಗಿದ್ದಾರೆ. ಅಷ್ಟರಲ್ಲಿ ಹರೀಶ್ ಪೂಂಜಾ ಕೂಡ ಕಾಣದ ಕೈಗಳ ಜೊತೆ ಒಪ್ಪಂದ ಮಾಡಿಕೊಂಡು ಪೊಲೀಸ್ ಸ್ಟೇಷನ್ಗೆ ಹೋಗಿದ್ದಾರೆ. ಅಲ್ಲಿ ಅವರಿಗೆ ಸ್ಟೇಷನ್ ಜಾಮೀನು ಸಿಕ್ಕಿದೆ. ನೋಟಿಸು ಉತ್ತರ ಕೊಡಲು 3 ದಿನಗಳ ಸಮಯಾವಕಾಶ ಕೇಳಿದ ಹರೀಶ್ ಪೂಂಜಾ ರಾತ್ರೋರಾತ್ರಿ ಠಾಣೆಗೆ ಹೋಗ್ತಾರೆ. ತಕ್ಷಣ ಅವರಿಗೆ ಸ್ಟೇಷನ್ ಬೇಲ್ ಕೂಡ ಸಿಗುತ್ತೆ. ಅಂದ್ರೆ ಇಲ್ಲೇನು ಕಳ್ಳಾಟ ಇದೆ ಅನ್ನೋದು ಪಕ್ಕಾ ಆಗತ್ತೆ. ಪೊಲೀಸ್ ಠಾಣೆಯಲ್ಲಿ ಗೂಂಡಾಗಿರಿ ತೋರಿಸಿ, ಪೊಲೀಸರ ಕರ್ತವ್ಯಕ್ಕೆ ಅಡ್ಡಿಪಡಿಸಿ, ಅವರಿಗೆ ಬೆದರಿಕೆ ಹಾಕಿ ಪೊಲೀಸ್ ಠಾಣೆಯನ್ನ ಸುಡೋದಾಗಿ ಥ್ರೆಟ್ ಹಾಕಿರುವ ಹರೀಶ್ ಪೂಂಜಾಗೆ ಸ್ಟೇಷನ್ ಬೇಲ್ ಮೇಲೆ ಬಿಡುಗಡೆ ಭಾಗ್ಯ ಸಿಕ್ಕಿದೆ. ನಿಜಕ್ಕೂ ಇದು ಆಶ್ಚರ್ಯ. ಇದು ಹೇಗೆ ಸಾಧ್ಯ ಆಯಿತು? ಇದಕ್ಕೆ ಈ ಸರ್ಕಾರ ಉತ್ತರ ಕೊಡ್ಲೇಬೇಕು. ಜಾಮೀನು ರಹಿತ ಪ್ರಕರಣವೊಂದರಲ್ಲಿ ಸ್ಟೇಷನ್ ಬೇಲ್ ಕೊಟ್ಟಿರೋದು ದಕ್ಷಿಣ ಕನ್ನಡದಲ್ಲಿ ಇದೇ ಮೊದಲಿರಬೇಕು. ಕೆಲ ಸಮಯದ ಹಿಂದೆ ಒಂದು ವೈರಲ್ ವಿಡಿಯೋದಲ್ಲಿ ಪೊಲೀಸರಿಗೆ ಬೈದಿದ್ದಾರೆ ಅಂತ ಸುಮೋಟೋ ಕೇಸ್ ದಾಖಲಿಸಿಕೊಂಡಿದ್ದ ದಕ್ಷಿಣ ಕನ್ನಡದ ಪೊಲೀಸರು ಆರೋಪಿಗಳನ್ನ ಹುಡುಕಿ ತಂದು ಜೈಲಿಗೆ ಅಟ್ಟಿದ್ರು. ಆದ್ರೆ ಹರೀಶ್ ಪೂಂಜಾ ಸ್ಟೇಷನ್ಗೆ ನುಗ್ಗಿ ಪೊಲೀಸರನ್ನ ನಿಂದಿಸಿ ಬೆದರಿಕೆ ಹಾಕಿದ್ರು. ಅವರಿಗೆ ಸ್ಟೇಷನ್ ಬೇಲ್ ಕೊಡಲಾಗಿದೆ. ಇದೆಲ್ಲವೂ ರಿಪಬ್ಲಿಕ್ ಆಫ್ ಬೆಳ್ತಂಗಡಿಯಲ್ಲಿ ಸಾಧ್ಯವಾಗಿದೆ. ಯಾಕಂದ್ರೆ ಆ ರಿಪಬ್ಲಿಕ್ ಆಫ್ ಬೆಳ್ತಂಗಡಿಯಲ್ಲಿ ಪೂಂಜಾ ಮತ್ತು ಅವರ ಸಂಗಡಿಗರನ್ನ ರಕ್ಷಣೆ ಮಾಡೋಕೆ ತುಂಬಾ ಕೈಗಳಿವೆ. ಸಂಘ ಪರಿವಾರ ಮಾತ್ರವಲ್ಲ, ಈ Congress ಸರ್ಕಾರದಲ್ಲೂ ಪೂಂಜಾ ಅವರ ರಕ್ಷಕರಿದ್ದಾರೆ ಎಂಬ ಮಾತುಗಳು ಕೇಳಿ ಬರ್ತಾ ಇದೆ. Congress ಪಕ್ಷದ ನಾಯಕರು ಕೂಡ ಪೂಂಜಾ ಪರವಾಗಿ ಕೆಲಸ ಮಾಡಿದ್ದಾರೆ ಎಂಬ ಗುಸುಗುಸು ಅವರ ಪಕ್ಷದಲ್ಲಿ ಕೇಳಿ ಬರ್ತಾ ಇದೆ. ಅವರೆಲ್ಲ ಉನ್ನತ ಹುದ್ದೆಗಳಲ್ಲಿ, ಸಾಂವಿಧಾನಿಕ ಹುದ್ದೆಗಳಲ್ಲೂ ಆಸೀನರಾಗಿದ್ದಾರೆ. ಹೀಗಾಗಿ ಬೆಳ್ತಂಗಡಿ ಪೊಲೀಸರು ಎಲ್ಲವನ್ನೂ ಕೈಕಟ್ಟಿ ನೋಡಬೇಕಾದ ದುಸ್ಥಿತಿಯಲ್ಲಿದ್ದಾರೆ. ಹರೀಶ್ ಪೂಂಜಾ ಅವರು ಇಷ್ಟೆಲ್ಲ ಅಪರಾಧ ಮಾಡಿದ್ದರೂ ಅವರ ಒಂದು ಕೂದಲು ಕೊಂಕಿಸಲು ಈ ಸರ್ಕಾರಕ್ಕೆ ಸಾಧ್ಯವಾಗಿಲ್ಲ. ಹೀಗಾಗಿ ಈ ಸರ್ಕಾರದ ಬಳಿ, ಈ ಸರ್ಕಾರದ ಗೃಹ ಸಚಿವರ ಬಳಿ ನಮ್ಮದೊಂದು ಮನವಿ ಇದೆ. ಅದೇನೆಂದ್ರೆ, ನೀವು ರಿಸೈನ್ ಮಾಡಿ ಮನೆಗೆ ಹೋಗಿ, ನೀವು ಮನೆಯಲ್ಲಿ ಆರಾಮವಾಗಿರಿ. ವಿಧಾನಸೌಧದಲ್ಲಿ ಕೂತು ಗೃಹ ಇಲಾಖೆಯನ್ನ ನಿಭಾಯಿಸಲು, ಕಾನೂನಿನ ಆಡಳಿತ ಜಾರಿಗೊಳಿಸಲು ನಿಮ್ಮ ಕೈಯಲ್ಲಿ ಆಗ್ತಾ ಇಲ್ಲ. ನೀವು ಎಷ್ಟೊಂದು ವಿಫಲ ಗೃಹ ಮಂತ್ರಿ ಅಂದ್ರೆ, ನೀವು ಎಷ್ಟೊಂದು ದುರ್ಬಲ ಹೋಮ್ ಮಿನಿಸ್ಟರ್ ಅಂದ್ರೆ, ನಿಮ್ಮ ಪೊಲೀಸರಿಗೆ ಬೆದರಿಕೆ ಹಾಕಿದವರ ಮೇಲೆ ಕ್ರಮ ಕೈಗೊಳ್ಳಲು ನಿಮಗೆ ತಾಕತ್ತಿಲ್ಲ. ನಿಮ್ಮ ಇಲಾಖೆಯ ಪೊಲೀಸ್ ಠಾಣೆಯನ್ನ ಬೆಂಕಿ ಹಚ್ಚಿ ಸುಟ್ಟು ಹಾಕ್ತೀವಿ ಅಂತ ಸಾರ್ವಜನಿಕವಾಗಿ ಥ್ರೆಟ್ ಹಾಕಿದವರನ್ನ ಹಿಡಿದು ಶಿಕ್ಷಿಸಲು ನಿಮ್ಗೆ ದಮ್ಮಿಲ್ಲ. ನಿಮ್ಮ ಇಲಾಖೆಯ ಪೊಲೀಸರ ಕಾಲರ್ ಪಟ್ಟು ಹಿಡಿದು ಎಳೆದಾಕ್ತೀನಿ ಅಂತ ಬೆದರಿಕೆ ಹಾಕಿದವನ್ನ ಜೈಲಿಗಟ್ಟಲು ನಿಮ್ಗೆ ಆಗಲ್ಲ ಅಂದ್ರೆ ನೀವು ಗೃಹ ಇಲಾಖೆಯನ್ನ ಮುನ್ನಡೆಸಲು ಸಮರ್ಥರಲ್ಲ. ಹೀಗಾಗಿ ಎಷ್ಟು ಬೇಗ ಸಾಧ್ಯವಾಗುತ್ತೋ ಅಷ್ಟು ಬೇಗ ನೀವು ನಿಮ್ಮ ಹುದ್ದೆಯನ್ನ ಬಿಟ್ಟು ತೊಲಗಬೇಕಾಗಿ ನಮ್ಮ ವಿನಂತಿ. ಹಾಗೆ ದಕ್ಷಿಣ Kannada ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಕೂಡ ಇಲ್ಲಿಂದ ಬೇಗ ಜಾಗ ಖಾಲಿ ಮಾಡಿದ್ರೆ ಉತ್ತಮ. ಹಾಗೆ ದಕ್ಷಿಣ Kannada SP ಅವರು ಕೂಡ ಗಂಟು ಮೂಟೆ ಕಟ್ಟಿದ್ರೆ ಒಳ್ಳೆಯದು. ನಿಮ್ಮನ್ನ ಅಪಮಾನಿಸಿ ನಿಮ್ಮ ಪೊಲೀಸರಿಗೆ ಬೆದರಿಕೆ ಹಾಕಿದ ವ್ಯಕ್ತಿ ವಿರುದ್ಧ ನಿಮಗೆ ಕ್ರಮ ಕೈಗೊಳ್ಳಲು ಆಗಲ್ಲ ಅಂದ್ರೆ ನೀವು ಅಲ್ಲಿರೋದು ಏನಕ್ಕೆ? ಟೈಮ್ ವೇಸ್ಟ್ ಅಲ್ವಾ? ಇನ್ನು ಸರ್ಕಾರಕ್ಕೆ ನಮ್ಮದೊಂದು ಸಲಹೆ ಇದೆ. ಅದೇನೆಂದ್ರೆ, ರಿಪಬ್ಲಿಕ್ ಆಫ್ ಬೆಳ್ತಂಗಡಿಯಲ್ಲಿ ಕಾನೂನು ಸುವ್ಯವಸ್ಥೆಗೆ ಯಾವುದೇ ಬೆಲೆ ಇಲ್ಲದಿರುವಾಗ, ಗೌರವಗಳು ಇಲ್ಲದಿರುವಾಗ ಬೆಳ್ತಂಗಡಿಯಲ್ಲಿ ಸರ್ಕಾರಿ ವ್ಯವಸ್ಥೆಯು ಬೇಕಾಗಿಲ್ಲ. ಹೀಗಾಗಿ ಬೆಳ್ತಂಗಡಿ ಪೊಲೀಸ್ ಠಾಣೆಯನ್ನ, ಕಂದಾಯ ಇಲಾಖೆಯ ಕಚೇರಿಯನ್ನ ಮುಚ್ಚಿಬಿಡ್ಬೋದು. ಅಲ್ಲಿನ ಆಡಳಿತ ವ್ಯವಸ್ಥೆಯನ್ನ ಸಂಪೂರ್ಣವಾಗಿ ಹರೀಶ್ ಪೂಂಜಾ ಮತ್ತು ಬೆಂಬಲಿಗರಿಗೆ ಒಪ್ಪಿಸಿಬಿಡ್ಬೋದು. ಈ ನಾಚಿಗೆಟ್ಟ ಸರ್ಕಾರ ಅದನ್ನು ಮಾಡಿದ್ರೂ ಅಚ್ಚರಿ ಇಲ್ಲ.